ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ಕಾರ್ ಬಂದು Toyota Fortuner two into four ಮಾರಾಟಕ್ಕಿದೆ. ಇದು ಯು ಪಿ ರಿಜಿಸ್ಟ್ರೇಷನ್ ಕಾರ್ ಆಗಿದೆ, ಉತ್ತರ ಪ್ರದೇಶದ್ದು. ಈ ಕಾರ್ನ ಮಾಡಲ್ ಬಂದು ಎರಡು ಸಾವಿರದ ಹದಿನಾಲ್ಕನೇ ಮಾಡಲು, ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕಿಲೋಮೀಟರ್ ಡ್ರೈವನ್ ಆಗಿದೆ, ಸೆಕೆಂಡ್ ಓನರ್ ಆಗಿದೆ. ಈ ಕಾರ್ ನಿಮಗೆ ವೈಟ್ ಕಲರಲ್ಲಿ ಸಿಗುತ್ತೆ. ಈ ಕಾರ್ನ ಇನ್ಸೂರೆನ್ಸ್ ಬಂದು ಎರಡು ಸಾವಿರದ ಇಪ್ಪತ್ತೈದು ಮುಂದಿನ ವರ್ಷ ಫೆಬ್ರವರಿಲಿಗೆ ಮುಗಿಯುತ್ತೆ. ಈ ಕಾರು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ವೆಲ್ ಮೇಂಟೈನ್ ಕಾರ್ ಆಗಿದೆ. ಮತ್ತು ಏನಪ್ಪ ಅಂತಂದರೆ, ಈ ಒಂದು ಕಾರ್ನ ಒಂದು ಬಾಡಿಯ ಸುತ್ತಲೂ ಯಾವುದೇ ರೀತಿಯ ಡೆಂಟು ಮತ್ತು ಸ್ಕ್ರ್ಯಾಚ್ ಕೂಡ ಒಂದು ನಿಮಗೆ ಕಾಣಿಸೋದಿಲ್ಲ. ಇದನ್ನು ಕೂಡ ನಾವು ಟೆಸ್ಟ್ ಡ್ರೈವ್ ಮಾಡಿದ್ದೇವೆ, ಇಂಜನ್ ಸ್ಟಾರ್ಟ್ ಮಾಡಿ ನೋಡಿದ್ದೇವೆ. ತುಂಬ ಕಂಡೀಷನಲ್ಲಿ ಕಾರಿದೆ. ಈ ಒಂದು ಕಾರು ತುಂಬಾ ಮೇಂಟೈನ್ ಆಗಿದೆ. ಇದು ಮ್ಯಾನ್ಯುವಲ್ ಕಾರಾಗಿ ಡೀಸೆಲ್ ಇಂಜಿನನ್ನು ಹೊಂದಿದೆ. ಕಾರ್ನಲ್ಲಿ ಏನೇನು ಫೀಚರಪ್ಪ ಅಂತಂದರೆ, power steering, power window, A C, air bag ಮತ್ತು A B S, central locking system, music system, alloy wheels ಮತ್ತು ಕ್ಲೈಮೇಟ್ ಕಂಟ್ರೋಲ್ ಎಲ್ಲನೂ ಇದರಲ್ಲಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರು ಒಳ್ಳೆಯ ಬಜೆಟಲ್ಲಿ ನಿಮಗೆ ಸಿಗುತ್ತೆ. ಒಂದು ದೊಡ್ಡ ಕಾರ್ ನೀವು ಖರೀದಿ ಮಾಡಬೇಕಂತಂದರೆ ಈ ಒಂದು ಕಾರು ಉತ್ತಮವಾಗಿದೆ. ಈ ಒಂದು ಕಾರು ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ಮತ್ತೇನಪ್ಪ ಅಂತಂದರೆ, ಟೈರ್ ಕೂಡ ತುಂಬಾ ಕಂಡೀಷನಲ್ಲಿದ್ದಾವೆ ಇನ್ನು. ಈ ಕಾರ್ ನಿಮಗೆ ಬೇಕಂದರೆ ಇದು ದೊಮ್ಮಸಂದ್ರ ಬಳಿ ಇರ್ತಕ್ಕಂಥ ಸಿಗ್ಮಾ ಮೋಟಾರ್ಸಲ್ಲಿದೆ, main road, Sarjapura main road. ಇವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಾನು ಕೊನೆಯಲ್ಲಿ ಕೊಡುತ್ತೇನೆ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತು ಓನರ್ ಜೊತೆ ನೀವು ಮಾತಾಡಿದ್ರೆ ಇನ್ನೂ ಚೂರು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ವಿತ್ ರಿಜಿಸ್ಟ್ರೇಷನ್ನು ಕೂಡ ಕರ್ನಾಟಕಕ್ಕೆ ಅವರು ಮಾತಾಡ್ ಮಾಡಿಕೊಡ್ತಾರೆ. ನೀವು ಬಂದು ಅವರನ್ನು ಭೇಟಿಯಾಗಿ ಮಾತಾಡಿ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ನೀವು ಎಲ್ಲನೂ ಒಂದು ಕಾರ್ನ ಫೋಟೋ ಒಂದು ಶೂಟ್ ಮಾಡಿ ವೀಡಿಯೋ ಮಾಡಿದ್ದೀನಿ. ಮತ್ತು ಇದರಲ್ಲಿ ನಾನು ಮೀಟ್ರ್ ರೀಡಿಂಗ್ ಕೂಡ ನಿಮಗೆ ತೋರಿಸಿದ್ದೀನಿ. ಈ ಒಂದು ಕಾರ್ ಸ್ಟೇರಿಂಗ್ನಲ್ಲಿ ಕಂಟ್ರೋಲಿಂಗ್ ಸಿಗುತ್ತೆ ನಿಮಗೆ. ಈ ಒಂದು ಇಂಜಿನ್ನ ಒಂದು ಸೌಂಡು ಕೂಡ ನಾನು ಇದರಲ್ಲಿ ಕೊನೆ ವಿಡಿಯೋದ ಕೊನೆಯಲ್ಲಿ ಹಾಕಿದ್ದೇನೆ, ಕೇಳಿ ಫ್ರೆಂಡ್ಸ್. ಮತ್ತು ಇದರ ಒಂದು ಬೆಲೆ ಬಂದ್ಬಿಟ್ಟು ಹದಿನೈದು ಲಕ್ಷ ಹೇಳಿದ್ದಾರೆ ಓನರು. ನೀವು ಅವ್ರ ಜೊತೆ ಮಾತಾಡಿದ್ರೆ ಇನ್ನೂ ಕಡಿಮೆ ಮಾಡ್ಬೋದು ಅಂತ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಡಿಸ್ಪ್ಲೇಲಿ ಕಾಣ್ತಾ ಇರೋದು ಶೋರೂಮ್ ಓನರ್ ನಂಬರ್ ಆಗಿದೆ. ಇನ್ನೂ ಹೆಚ್ಚಾಗಿ ಅವರಿಂದ ಮಾಹಿತಿಯನ್ನು ತಿಳ್ಕೊಳ್ಳಿ. ಧನ್ಯವಾದಗಳು.